ಎಲ್ಲರಿಗೂ ನಮಸ್ಕಾರ. ನನಗೆ ಗೊತ್ತಿರುವ ವಿಷಯಗಳನ್ನು ಅಪ್ಪಟ ಕನ್ನಡಿಗನಾಗಿ ನಿಮ್ಮೊಂದಿಗೆ ಅಚ್ಚ ಕನ್ನಡದಲ್ಲಿ ಹಂಚಿಕೊಳ್ಳುವ ಈ ವೇದಿಕೆ ನನ್ನ ಯೂಟ್ಯೂಬ್ ಚಾನೆಲ್ Kannada FM ಸ್ವಾಗತ ಸುಸ್ವಾಗತ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸಲಹೆಗಳನ್ನು ಕಾಮೆಂಟ್ ಮಾಡಿ. ನನ್ನ ಪ್ರಯತ್ನಕ್ಕೆ ಬೆನ್ನು ತಟ್ಟುತ್ತೀರಿ ಎಂದು ಭಾವಿಸಿದ್ದೇನೆ. ಬನ್ನಿ ಹಾಗಾದ್ರೆ ಇವತ್ತಿನ ವಿಷಯವನ್ನು ಕೇಳೋಣ. ಗಡಿಬಿಡಿಯ ಜೀವನದಲ್ಲಿ ಪ್ರತಿಯೊಬ್ಬರೂ ಉತ್ತಮ ಸಂಗಾತಿಯನ್ನು ಹುಡುಕುತ್ತಿದ್ದಾರೆ. ಆದರೆ ಕೆಲವೊಮ್ಮೆ ದೀರ್ಘ ಸಮಯದ ನಂತರವೂ ನೀವು ಅವಿವಾಹಿತರಾಗಿ ಉಳಿಯುತ್ತೀರಿ. ನೀವು ಇನ್ನೂ ಅವಿವಾಹಿತರಾಗಿದ್ದರೆ ಅದಕ್ಕೆ ನಾವು ನಿಮಗೆ ಕೆಲವು ಕಾರಣಗಳನ್ನು ನೀಡುತ್ತಿದ್ದೇವೆ. ಕೆಲವೊಮ್ಮೆ ಮದುವೆಗಳು ಮದುವೆಯ ವಯಸ್ಸಿನ ನಂತರವೂ ನಡೆಯುವುದಿಲ್ಲ. ದೀರ್ಘ ಹುಡುಕಾಟದ ನಂತರವೂ ಜನರು ಏಕಾಂಗಿಯಾಗಿ ವಾಸಿಸಲು ಪ್ರಾರಂಭಿಸುತ್ತಾರೆ. ಸಂಬಂಧಗಳ ವಿಷಯದಲ್ಲಿ ಅದೃಷ್ಟವು ದೊಡ್ಡ ಅಂಶವಾಗಿದೆ ಎಂದು ಹೇಳಲಾಗುತ್ತದೆ. ಕೆಲವೊಮ್ಮೆ ಸಂಬಂಧದಲ್ಲಿ ಕೆಲವು ಅಂಶಗಳು ಇರುತ್ತವೆ. ಇದು ನಿಮಗೆ ಸಂಗಾತಿಯನ್ನು ಪಡೆಯುವುದನ್ನು ತಡೆಯುತ್ತದೆ. ದೀರ್ಘ ಹುಡುಕಾಟದ ನಂತರ ನೀವು ಇನ್ನೂ ಸಿಂಗಲ್ ಆಗಿದ್ದರೆ ಮೊದಲು ಅದರ ಹಿಂದಿನ ಕಾರಣವನ್ನು ತಿಳಿದುಕೊಳ್ಳಿ. ಒಂದು. ಹೋಲಿಕೆ ಮಾಡುವುದು. ಬೆಳೆದ ನಂತರ ಹುಡುಗ ಅಥವಾ ಹುಡುಗಿ ಇಬ್ಬರು ಜೀವನ ಸಂಗಾತಿಯನ್ನು ಹುಡುಕುತ್ತಿರುತ್ತಾರೆ. ಆದರೆ ಅವರು ತಮ್ಮ ಸರಿಯಾದ ಸಂಗಾತಿಯನ್ನು ಹುಡುಕಲು ಸಾಧ್ಯವಾಗುವುದಿಲ್ಲ ಎಂದು ಕೆಲವೊಮ್ಮೆ ಕಂಡುಬರುತ್ತದೆ. ಹೆಚ್ಚಿನ ಜನರು ತಮ್ಮ ಮೊದಲ ಸಂಗಾತಿಯನ್ನು ಹೋಲಿಸಿ ಹೊಸ ಸಂಗಾತಿಯನ್ನು ಕಳೆದುಕೊಳ್ಳುತ್ತಾರೆ. ಎರಡು. ತಮ್ಮ ಮಾಜಿ ಪ್ರೇಮಿಯನ್ನು ಹೋಲಿಕೆ ಮಾಡುವ ವ್ಯಕ್ತಿಗೆ ಸರಿಯಾದ ಸಂಬಂಧ ಸಿಗೋದೇ ಇಲ್ಲ. ಇವರು ಸಾಮಾನ್ಯವಾಗಿ ಯಾವುದೇ ಸಂಬಂಧವನ್ನು ಇಷ್ಟಪಡುವುದಿಲ್ಲ. ಸಂಬಂಧದಲ್ಲಿ ಹಳೆಯ ಸಂಗಾತಿಯೊಂದಿಗೆ ಹೊಸ ಸಂಗಾತಿಯನ್ನು ಹೋಲಿಸುವುದು ಎಂದಿಗೂ ನಿಮ್ಮನ್ನು ಸಂಬಂಧವನ್ನು ಮುಂದಕ್ಕೆ ಕೊಂಡೊಯ್ಯಲು ಸಾಧ್ಯವಿಲ್ಲ. ಮೂರು. ನಿಮ್ಮ ನಡವಳಿಕೆ. ಕೆಲವೊಮ್ಮೆ ನಡವಳಿಕೆಯು ಸಂಬಂಧವನ್ನು ಕಾಪಾಡಿಕೊಳ್ಳಲು ಬಹಳಷ್ಟು ಅರ್ಥ ನೀಡುತ್ತದೆ. ಕೆಲವೊಮ್ಮೆ ನಾವು ಬಯಸದಿದ್ದರೂ ನಮ್ಮ ಹಿಂಜರಿಕೆ, ಮಾನಸಿಕ ಖಿನ್ನತೆ ಅಥವಾ ನಾವು ಮಾತನಾಡುವ ರೀತಿ ಮದುವೆಯನ್ನು ಹಾಳುಮಾಡಬಹುದು. ಆದುದರಿಂದ ಉತ್ತಮವಾದ ಬೋಲ್ಡ್ ನಡವಳಿಕೆ ಇರೋದು ತುಂಬಾನೇ ಮುಖ್ಯವಾಗಿದೆ. ನಾಲ್ಕು. ಹಣದ ಕೊರತೆ. ಕೆಲವೊಮ್ಮೆ ಸಂಬಂಧವು ಮುಳುಗುವ ಹಂತದಲ್ಲಿರುತ್ತದೆ. ಜೀವನದಲ್ಲಿ ಆರ್ಥಿಕವಾಗಿ ಸಬಲರಾಗಿದ್ದರೆ ಬೇಗನೆ ಸಂಬಂಧ ಕುದುರಲು ಸಹಾಯ ಮಾಡುತ್ತೆ. ಆದರೆ ದೀರ್ಘಾಯುಷ್ಯದ ನಂತರವೂ ನೀವು ಆರ್ಥಿಕವಾಗಿ ಬಲವಾಗಿಲ್ಲದಿದ್ದರೆ ನಿಮ್ಮ ಸಂಬಂಧವು ಹೆಚ್ಚು ಕಾಲ ಉಳಿಯುವುದಿಲ್ಲ ಮತ್ತು ಹಣದ ವಿಷಯ ಬಂದಾಗ ಸಂಬಂಧ ಹದಗೆಡುತ್ತವೆ. ಐದು. ಸುತ್ತಮುತ್ತಲಿನ ವಾತಾವರಣ. ಕೆಲವೊಮ್ಮೆ ನಿಮ್ಮ ಕುಟುಂಬದಲ್ಲಿನ ವಾತಾವರಣವು ಸಂಬಂಧವನ್ನು ಹಾಳು ಮಾಡುತ್ತದೆ. ನೀವು ಸಂಬಂಧದಲ್ಲಿದ್ದಾಗ ಮನೆಯಲ್ಲಿ ಸಂಗಾತಿ ಕೂಡ ಅದೇ ರೀತಿ ಇರಬೇಕು ಎಂದು ನಿರೀಕ್ಷಿಸುತ್ತೀರಿ. ಸಂಗಾತಿ ನಿಮ್ಮ ಪರಿಸರಕ್ಕೆ ಹೊಂದಿಕೊಳ್ಳಲು ಸಾಧ್ಯವಾಗದಿದ್ದರೆ ನಿಮ್ಮ ಸಂಬಂಧವು ಮುರಿದು ಬೀಳುತ್ತದೆ. ಆರು. ಇಂದಿಗೂ ಸೌಂದರ್ಯವನ್ನು ಮೆಚ್ಚುವವರು ಇದ್ದಾರೆ. ಕೆಲವೊಮ್ಮೆ ನೀವು ಮದುವೆಯಾಗುತ್ತಿರುವ ಹುಡುಗಿ ಅಥವಾ ಹುಡುಗ ನಿಮಗೆ ಇಷ್ಟವಾದರೂ ನಿಮ್ಮ ಕುಟುಂಬಕ್ಕೆ ಇಷ್ಟವಾಗಿರುವುದಿಲ್ಲ. ಅವರು ಇಷ್ಟವಾಗದೆ ಹೋದರೆ ಸಂಬಂಧ ಮುರಿದು ಹೋಗುತ್ತದೆ. ಹೆಚ್ಚಿನ ಮನೆಯವರು ಇಂದಿಗೂ ಹುಡುಗ ಅಥವಾ ಹುಡುಗಿ ಸುಂದರವಾಗಿರಬೇಕೆಂದು ಅಂದುಕೊಳ್ಳುತ್ತಾರೆ. ಇದರಿಂದಲೂ ಮದುವೆಯಾಗದೆ ಉಳಿಯುವ ಸಾಧ್ಯತೆ ಇದೆ. ಇವೆಲ್ಲವೂ ಸಿಂಗಲ್ ಆಗಿರಲು ಪ್ರಮುಖ ಕಾರಣಗಳು. ಮೇಲೆ ತಿಳಿಸಿದ ನ್ಯೂನ್ಯತೆಗಳು ನಿಮ್ಮಲ್ಲಿದ್ದರೆ ಈ ಕೂಡಲೇ ಅದನ್ನು ಬದಲಾವಣೆ ಮಾಡಿಕೊಳ್ಳಲು ಪ್ರಯತ್ನ ಮಾಡಿ ಮತ್ತು ಉತ್ತಮ ಸಂಗಾತಿಯನ್ನು ಪಡೆದು ಜೀವನದಲ್ಲಿ ತುಂಬಾ ಖುಷಿಯಾಗಿರಿ. ನನ್ನ ಸಲಹೆ ನಿಮಗೆ ಇಷ್ಟವಾಗಿದೆ ಎಂದುಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಒಳ್ಳೆಯ ವಿಚಾರ ಇಟ್ಟುಕೊಂಡು ಸಿಗುತ್ತೇನೆ. ಅಲ್ಲಿಯವರೆಗೂ ಶುಭ ವಿದಾಯ ಹೇಳುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಕರ್ನಾಟಕ.